ದೆಹಲಿಯಲ್ಲಿ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕಾಗುತ್ತಿರುವಂಥ ಅನ್ಯಾಯ, ಅದರಲ್ಲಿ ವಿಶೇಷವಾಗಿ ನಾವು ಕಟ್ತಾ ಇರುವಂಥ ಟ್ಯಾಕ್ಸು ಸುಮಾರು 4.5 ಲಕ್ಷ ಕೋಟಿ. ನಮಗೆ ಕಳೆದ 7 ವರ್ಷಗಳಲ್ಲಿ 14ನೇ ಫೈನಾನ್ಸ್ ಅಂದ್ಕೊಂಡು 15ನೇ ಫೈನಾನ್ಸ್ವರೆಗೆ ಸುಮಾರು 62,000 ಕೋಟಿ ರೂಪಾಯಿ ಅನ್ಯಾಯವನ್ನು ಮಾಡಿದ್ದಾರೆ. ಇದಲ್ಲದೆ ತಮಗೆ ಗೊತ್ತಿದೆ, ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ತೋರಿಸಿದ್ದೀರಾ, ಅಪ್ಪರ್ ಭದ್ರಾಗೆ ನಾವು 5,000 ಕೋಟಿ ರೂಪಾಯಿ ಕೊಡ್ತೀವಿ ಅಂಥೇಳಿ ಇವತ್ತು on the floor of the house ಹೇಳಿ ಕ್ಯಾಬಿನೆಟ್ ನಿರ್ಣಯ ಮಾಡಿ, ಇಲ್ಲಿ ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಅವರು ಅದನ್ನು ಘೋಷಣೆ ಮಾಡಿ ಇನ್ನೂವರೆಗೆ ಒಂದು ಪೈಸೆ ಬಂದಿಲ್ಲ. ಬರ ಪರಿಹಾರಕ್ಕೆ ನಿಮ್ಗೆ ಗೊತ್ತಿದೆ, ಟೀಮ್ ಬಂದೋಯ್ತು, ರಿಪೋರ್ಟ್ ಸಬ್ಮಿಟ್ ಮಾಡಿದರು, ಇನ್ನೂ ಥರ 1 ರೂಪಾಯಿ ಬರ ಪರಿಹಾರಕ್ಕೆ ಬಂದಿಲ್ಲ. ಇವತ್ತು ನಾವು ವಿಶೇಷವಾಗಿ Karnataka ರಾಜ್ಯ ಶಿಸ್ತಿನಿಂದ ವರ್ತಿಸುವಂಥ ರಾಜ್ಯ ಇವತ್ತು ಹಣಕಾಸಿನ ಇದರಲ್ಲಿ ಫಿಸ್ಕಲ್ ಡಿಸಿಪ್ಲಿನಲ್ಲಿ ಈ ಎವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ನಮಗೇನು ಪಾಲ ಬರಬೇಕಾಗಿತ್ತು, ಅದರಲ್ಲೂ ಕೂಡ ಬಜೆಟ್ ಗಾತ್ರ ಡಬಲ್ ಆದಮೇಲೆ ಇವತ್ತು ದಿವಸ ಇದು ಜಾಸ್ತಿ ಆಗಬೇಕು, ನಮಗೆ ಸುಮಾರು 1 ಲಕ್ಷ ಕೋಟಿ ಮೇಲೆ ಬರಬೇಕು. ಅದಾಗಿನೂ ಕೂಡ ಇವತ್ತು ದಿವಸ ನಮಗೆ ಟ್ಯಾಕ್ಸಸ್ ಬರ್ತಾ ಇಲ್ಲ. ಅಂದರೆ ಇದು ಒಂದು ಮಲ್ತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಹಣವನ್ನು ತೊಗೊಂಡು ಬೇರೆ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ, ನಾವು ಕೊಡಲಿಕ್ಕೆ ಬೇಡನಲ್ಲ, ಏನು ದುರ್ಬಲವಾದಂಥ ರಾಜ್ಯಗಳಿಗೆ ಒಯ್ದು ಕೊಡಲಿಕ್ಕೆ ನಾವು ಬೇಡ ಅನ್ನೋದಲ್ಲ. ಆದರೆ ನಮ್ಮ ಹಕ್ಕನ್ನು ನಮ್ಗೆ ಕೊಡಿ. ನಮಗೆ ಇವತ್ತು ಒಂದು ಕಡೆ ಟೀಕೆ ಮಾಡ್ತೀರಿ, ಆ ರಾಜ್ಯದಲ್ಲಿ ಹಣಕಾಸಿನ ತೊಂದರೆ ಇದೆ, ಗ್ಯಾರಂಟಿಗೆಲ್ಲ ಹಣ ಹೋಗ್ತದೆ, ಅಭಿವೃದ್ಧಿಗೆ ಹಣ ಇಲ್ಲ ಅಂಥೇಳಿ. ನೀವು ಹಣ ಕೊಡದೆ ಇವತ್ತೊಂದು ದಿವಸ ಇದು ಮಾಡಿದರೆ ಈ ರೀತಿ ಮಾತಾಡ್ತೀರಿ. ಅದು
GST ಒಂದು ಪೈಸೆನೂ ಬಾಕಿ ಉಳಿಸ್ಕೊಂಡಿದ್ದು ಹಣಕಾಸು ಸಚಿವರು ಹೇಳ್ತಾ ಇದ್ದಾರೆ ಸರ್. ಕೇವಲ
ನಿರ್ಮಲಾ ಸೀತಾರಾಮನ್ ನಿನ್ನೆನೇ.
ನೋಡಿಯಪ್ಪ, ನಿನ್ನೆ ಇವತ್ತು ತಾವು ನೋಡಿದ್ದೀರಿ, ಸಿದ್ದರಾಮಯ್ಯ ಅವರು ಎಳೆ ಎಳೆಯಾಗಿ ಬಿಚ್ಚಿದಾರ. ಆ ಒಂದು ನೋಟ್ನು ಬಹುಶಃ ನಿಮ್ಗೆ ಬಂದಿರಬೇಕೀಗ. ಇದರಲ್ಲಿ ಫ್ಯಾಕ್ಟ್ಸ್ ಇದ್ದಾವೆ, ಯಾವುದು ಕೂಡ ಇವತ್ತಿನ ದಿವಸದಲ್ಲಿ 14ನೇ ಹಣಕಾಸಿನಲ್ಲಿ ಅಟ್ಲೀಸ್ಟ್ ದಕ್ಷಿಣ ರಾಜ್ಯದಿಂದ ಒಬ್ಬರು ಸದಸ್ಯರಾಗಿದ್ದರು. 15 ಹಣಕಾಸಿನಾಗ ದಕ್ಷಿಣ ರಾಜ್ಯದಿಂದ ಯಾರೂ ಸದಸ್ಯರು ಸದಕ್ಕಿಲ್ಲ ಕಮಿಟಿಲಿ. ಅರ್ಥ ಆಯ್ತಾ ನಿಮಗೆ? No member from southern states. ಆ ಮೆಂಬರ್ ಇರಲಿ ಬಿಡಿ, ಯಾವುದೇ ರಾಜ್ಯ ಇದು ನಾರ್ದರ್ನ್ ಇರಲಿ, ನ್ಯಾಯ ಮಾಡಬೇಕಲ್ಲ. ಅಂದರೆ ಒಳ್ಳೆ ಪರ್ಫಾರ್ಮಿಂಗ್ ಸ್ಟೇಟ್ಸಿಗೆ ನೀವು ಪನಿಷ್ಮೆಂಟ್ ಕೊಡ್ತೀರಾ, ಯಾರಿಗೆ ಫಿಸ್ಕಲ್ ಡಿಸಿಪ್ಲಿನ್ ಇಲ್ಲ, ಯಾರು ಸರಿಯಾಗಿ ಇದು ಮಾಡ್ತಾ ಇಲ್ಲ ಅವ್ರಿಗೆ ನೀವು ರಿವಾರ್ಡ್ ಕೊಡ್ತೀರಾ, ಬಹುಮಾನ ಕೊಡ್ತೀರಾ.
ಸರ್, ಇವತ್ತಿನ ಸರ್, ಇವತ್ತಿನ ಹೋರಾಟ ಫಲಪ್ರದನ ಸರ್?
ನಮ್ಮ ಹೋರಾಟ ಇವತ್ತು ದಿವಸ ಬಹುಶಃ ರಾಜ್ಯದ ರಾಜಧಾನಿಯಲ್ಲಿ ಮಾಡಿದ್ರಲ್ಲ, ಇವತ್ತು ದಿವಸ ಇಡೀ ದೇಶಕ್ಕೆ ಇದು ಈ ರೀತಿ ನಡೀತಾ ಇರೋದು ಅರ್ಥ ಆಗಿದೆ. ಬಹುಶಃ ಇದ್ರ ಮೇಲೆ ಅವರು ತಿದ್ಕೊಂಡು ನಮಗೆ ನ್ಯಾಯಯುತವಾದಂಥ ಪರಿಹಾರ ನಮಗೇನು ರಾಜ್ಯಕ್ಕಿತ್ತು ಕೊಡಬೇಕಾಗಿದ್ದ ಹಕ್ಕು ಅದು ನಮ್ಮದು.
ನಮಗೇನವರು ಉಪಕಾರ ಮಾಡುವಂಥ ನಮ್ಮ ಹಕ್ಕು ಕೊಡ್ತಾರಂತೆ ನಾವು ತಿಳ್ಕೊಂಡಿದ್ದೀವಿ. ಕೊಡದಿದ್ರೆ ಇದರ ನಾವು ಜನರ ಬಳಿಗೆ ಒಯ್ತೀವಿ. DK Suresh ಅವರು ಹೇಳಿದ ಯಾರ ಅರ್ಥದಲ್ಲಿ ಒಂದು ಬೇಸರ ವ್ಯಕ್ತಪಡಿಸಿ ಹೇಳಿದ್ದಾರೆ. ಈಗ ಈ ರೀತಿ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂಥೇಳಿ ಇವತ್ತು ದಿವಸ ಅದನ್ನ ಒಂದು ಅರ್ಥದಲ್ಲಿ ಇವತ್ತು ದಿವಸ ಹೇಳಿದ್ದಾರೆ. ಅದನ್ನೇ ಒಂದು ದೊಡ್ಡದು ಮಾಡಿ ಇವತ್ತು ನಾಟಕ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ, ಅದನ್ನ ರಾಜ್ಯಸಭೆಯಲ್ಲಿ ಮೋದಿ ಅವರು ಕೂಡ ಇದ್ರ
ಕರೆಕ್ಟ್, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ? ಬೇಸರಗೊಂಡು ನೋಡಿ ದಕ್ಷಿಣ ರಾಜ್ಯಗಳು ಹಿಂಗಾದರೆ ಹಿಂಗೆ ಅನ್ಯಾಯ ಮಾಡಿದ್ರೆ ಹೆಂಗೆ ನೀವು ಅಂಥೇಳಿ ಇವತ್ತು ದಿವಸ ಆ ಒಂದು ಅರ್ಥದಲ್ಲಿ ಇವತ್ತು ದಿವಸ ಮಾತನಾಡಿದ್ದಾರೆ. ಅವರೇ ನಿಜವಾಗಿ ದೇಶ ವಿಭಜನೆ ಆಗ್ಬೇಕಂತ ಹೇಳಿದಂಥ ಆ ಅರ್ಥದಲ್ಲಿ ಹೇಳಿಲ್ಲ ಇವತ್ತು ದಿವಸ ಅವರು.
ಮತ್ತೆ ಮೋದಿಯವರು ಇವತ್ತು ರಾಜ್ಯಸಭೆಯಲ್ಲಿ ಮಾತನಾಡ್ತಾ, ದೆಹಲಿನೂ ನಮ್ಮದೇ, ಬೆಂಗಳೂರು ನಮ್ಮದೇ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, congress ಇದರ ಹೊಡಿಲಿಕ್ಕೆ ಹೋಗ್ತಾ ಇದೆ.
ನಾವು ಯಾವತ್ತೂ ಕೂಡ ದೇಶದ ಸಲುವಾಗಿ ಅಖಂಡ ಭಾರತ ಆಗಿರಬೇಕು, ಅಖಂಡ Karnataka ಆಗಿರಬೇಕು ಅಂತೇಳಿ ನಾವು ಹೋರಾಟ ಮಾಡಿದಂಥವ್ರು. ಸ್ವತಂತ್ರ ಹೋರಾಟದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ ನಮ್ಮದು ದಿವಸ. ಅವಾಗ ಎಲ್ಲಿದ್ದರು ಮೋದಿಯವ್ರ ಪಕ್ಷದವರು? ಯಾರು BJPಯವರು ಸ್ವತಂತ್ರ ಹೋರಾಟ ಭಾಗವಹಿಸಿದ್ರ ಇವರು? ಹೇಳಿ, ಯಾರು ಭಾಗವಹಿಸಿದ್ರು ಸ್ವತಂತ್ರ ಹೋರಾಟದಲ್ಲಿ? ಈಗ ರಾಷ್ಟ್ರೀಯತೆ, ಸಂವಿಧಾನ ಬದಲಾವಣೆ ಮಾಡೋರು ಇವರು. ಇವರೇನು ಎಲ್ಲವನ್ನು ಈಗ ಹೇಳಿದ್ರಲ್ಲ ನಮ್ಮ ರಾಜಣ್ಣ ಅವರು, ಎಲ್ಲವನ್ನು ಸುಳ್ಳು ಹೇಳ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.